ಹಾಂ, ಚೆನ್ನಾಗಿದೆ ಸರ್. ಫ್ಯಾಮಿಲಿ ಸಮೇತ ನೋಡ್ಬೋದು, ಚೆನ್ನಾಗಿದೆ. ಒಳ್ಳೆ ಸಬ್ಜೆಕ್ಟು. ಈಗಿನ ಮೆಡಿಕಲ್ ಮಾಫಿಯಾ ಹೆಂಗೆ ನಡೀತದೆ ಅದ್ರ ಬಗ್ಗೆ ಚೆನ್ನಾಗಿ ಮಾಡಿದ್ದಾರೆ. ಫ್ಯಾಮಿಲಿ ಎಲ್ಲ ಸಮೇತ ನೋಡ್ಬೋದು. ಎಲ್ಲೋ ವಲ್ಗರ್ ಅನ್ಸಲ್ಲ, ಏನೂ ಆಗಿಲ್ಲ. ಚೆನ್ನಾಗಿ ಫ್ಯಾಮಿಲಿ ಸಮೇತ ನೋಡ್ಬೋದು. ಮಕ್ಕಳ ಸಿನಿಮಾ ಸರ್. ಆ ಹುಡುಗಿ ಧೈರ್ಯ ಮೆಚ್ಚಬೇಕು, ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾಳೆ. ಚೆನ್ನಾಗಿದೆ ಟೋಟಲಾಗಿ.
ಜನಗಳಿಗೆ ಇದು ಹೇಳಿದ್ದಾರೆ, ಒಂದು ಮೆಸೇಜ್ ಕೊಟ್ಟಿದ್ದಾರೆ, ಒಳ್ಳೆ ಮೆಸೇಜು.
ಒಳ್ಳೆ ಮೂಮೆಂಟ್ ಇದೆ, ಆ್ಯಕ್ಟಿಂಗ್ ಚೆನ್ನಾಗಿದೆ.
ಸೂಪರ್ ಆದರೂ ಫಿಲಮ್ ಚೆನ್ನಾಗಿದೆ ಸರ್. ಇಬ್ಬರು ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಒಂದು ಕೇಸ್ಗೋಸ್ಕರ ಇಷ್ಟು ಹಿಡಿತಾರೆ ನೋಡಿ, ಒಂದೇ ಒಂದು ಸ್ಮಾಲ್ ಕೇಸ್ಗೋಸ್ಕರ. ಚೆನ್ನಾಗಿದೆ ಸರ್ ಭಜನ್ ಸರ್, ನೋಡ್ಬೋದು.
ಚೆನ್ನಾಗಿದೆ ಸರ್. ಡೈರೆಕ್ಷನ್ ಚೆನ್ನಾಗಿದೆ, ಇವ್ರ ಆ್ಯಕ್ಷನ್ ಸೀಕ್ವೆನ್ಸ್ ಚೆನ್ನಾಗಿದೆ, ಸ್ಟೋರಿನೂ ಚೆನ್ನಾಗಿದೆ, ಸೋಷಿಯಲ್ ಮೆಸೇಜು
ಸಿಕ್ ನಮ್ಮ ಫ್ರೆಂಡು ತುಂಬ ಒಳ್ಳೆ ಪಾತ್ರ ಮಾಡಿದ್ದಾರೆ. ಸೊ ಕ್ಯಾರೆಕ್ಟರ್ ವೈಸು ಚೆನ್ನಾಗಿದೆ, ಬಂದು ನೋಡಿ. ಲೈಕ್ ಎಲ್ಲರೂ ಲೈಕ್ ಮಾಡ್ತಾರೆ. ನಿಮ್ಮ ಫ್ರೆಂಡ್ ಕ್ಯಾರೆಕ್ಟ್ರು ಲೈಕ್ ಯೂನಿಕಾಗಿ ಮಾಡಿದ್ದಾರೆ ತುಂಬ. ಲೈಕ್ ಆ ಸೀನ್ಸ್ ಎಲ್ಲ ಸೀರಿಯಸ್ ಆಗಿ ತಗೊಂಡು ತುಂಬ ರಿಯಲಿಸ್ಟಿಕ್ ಆಗಿತ್ತು ಫೈಟ್ಸ್ ಎಲ್ಲ. ಸೊ ಚೆನ್ನಾಗಿದೆ, ಬಂದು ನೋಡಿ, ಫ್ಯಾಮ್ಲಿನ ಬಂದು ನೋಡಿ, ಎಂಜಾಯ್ ಮಾಡ್ತಾರೆ. Thank you.
Fights ತುಂಬ ರಿಯಲಿಸ್ಟಿಕ್ ಆಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕೊನೆ ಕ್ಲೈಮ್ಯಾಕ್ಸ್ ತುಂಬ ಎಮೋಷ್ನಲ್ ಆಗಿತ್ತು, ತುಂಬ ಚೆನ್ನಾಗಿದೆ. Thank you.
ಮಕ್ಕಳು ತಪ್ಪದೆ ನೋಡಬೇಕು. ಹಾಗೆ ಒಂದೊಂದು ನಿಮಿಷ ಕೂಡ ತುಂಬ ಕ್ಯೂರಿಯಾಸಿಟಿ ಇದೆ. ತುಂಬ ತುಂಬ ಚೆನ್ನಾಗಿ ಬಂದಿದೆ ಸರ್. ಸೀನ್ಸ್ ತುಂಬ ಚೆನ್ನಾಗಿದೆ. ಡೈರೆಕ್ಟರ್ ತುಂಬ ಆ್ಯಕ್ಟಿಂಗ್ ಚೆನ್ನಾಗಿದೆ ಸರ್, ಸಖತ್ತಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಫಿಲಮ್. ಹೀರೋನ್ ಸೂಪರ್ ಆಗಿದ್ದಾರೆ ಸರ್. ಇಬ್ಬರು ಹೀರೋಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ಫಿಲಿಮ್ ಅದ್ಭುತವಾಗಿದೆ ಸರ್. ಎಲ್ಲ ಸ್ಟೋರಿನೇ ಚೆನ್ನಾಗಿದೆ, ನೋಡ್ಬೋದು. ಹೌದು ಹೌದು, ಮಕ್ಕಳ ಸಿನಿಮಾ ನೋಡ್ಬೋದು, ಖಂಡಿತವಾಗಿ ಚೆನ್ನಾಗಿದೆ, ಚೆನ್ನಾಗಿ ತೆಗೆದಿದ್ದಾರೆ.
ಚೆನ್ನಾಗಿದೆ ಸರ್ ಫಿಲಿಮ್. ಸರ್ ಈಗ ಜನಗಳಿಗೆ ಸಂದೇಶ, ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಯಾಕಂದರೆ ಮಕ್ಕಳು ಯಾವ ಥರ ಇರಬೇಕು ಅನ್ನೋದು, ಮಕ್ಕಳಿಗೆ ಮುಂದೆ ಏನಾಗಬೇಕು ಇದನ್ನು ನೋಡ್ಬಿಟ್ಟು ಅನ್ನೋದು ಅವ್ರಿಗೆ ತುಂಬ ಚೆನ್ನಾಗಿ ಮೈಂಡಲ್ಲಿ ಬರುತ್ತೆ. ಆಮೇಲೆ ಈ ಹಾಸ್ಪಿಟ್ಲ್ಗಳದ್ದು ಇದೆಯಲ್ಲ, ಹಾಸ್ಪಿಟ್ಲೆಲ್ಲ ಇವತ್ತು ಫ್ರೀ ಎಲ್ಲ ಕೊಟ್ಟು, ಹಾಸ್ಪಿಟ್ಲಲ್ಲಿ ಫ್ರೀ ಕೊಟ್ಟು ಏನಾಗುತ್ತೆ ತೊಂದರೆಗಳು ಅನ್ನೋದು ತುಂಬ ಜನಗಳಿಗೆ ಅರ್ಥ ಆಗಂಗೆ ಒಳ್ಳೆ ಚೆನ್ನಾಗಿದೆ sir movie.
It's a good movie. Student part ಚೆನ್ನಾಗಿತ್ತು. ಓಕೆ.
ಸತ್ಯ ಹೇಳೋದಕ್ಕೆ ಭಯ ಪಡಬಾರ್ದು. ಸಮಾಜದಲ್ಲಿ ಭಾಳ ಭಾಳ ಇದು ಸುಮ್ಮನೆ ಏನೋ ಫೇಕ್ ನ್ಯೂಸ್ ಆಗಿ ಮತ್ತು ಎಲ್ಲೋ ಒಂದು ಕಾಟಾಚಾರಕ್ಕೆ ಪ್ರಮೋಷನ್ ಮಾಡೋಂಥದ್ದು ಅದಲ್ಲ ಸರ್. ಪ್ರಾಮಾಣಿಕವಾಗಿ ಹೇಳಿ, ಪ್ರತಿಯೊಬ್ಬರ ಕೈಯಲ್ಲಿ ಇವತ್ತು ಮೀಡಿಯಾ ಇದೆ, ಪ್ರತಿಯೊಬ್ಬರ ಕೈಯಲ್ಲಿ ಯಾರು ಸಿನಿಮಾ ನೋಡ್ತಿರೋ ದಯವಿಟ್ಟು ಒಂದು ಒಳ್ಳೆ ಕಂಟೆಂಟು ಸಮಾಜಕ್ಕೆ ನಿಜವಾಗ್ಲೂ ಹೋಗಿ ತಲುಪಬೇಕು. ತಲುಪುವಂಥ ಕೆಲಸ ಮಾಡಲಿ ಎಲ್ಲರೂ ಕೂಡ. ನೋಡಿದವರು ಸ್ವತಃ ಅವರೇ ಒಂದೊಂದು ವೀಡಿಯೋ ಮಾಡಿ ಸಿನಿಮಾದ ಅನುಭವ ಹಂಚ್ಕೊಳ್ಳಿ. ಸುಮ್ಮನೆ ಏನೋ ಮೇಲ್ನೋಟಕ್ಕೆ ಅಥವಾ ಪ್ರಚಾರಕ್ಕೆ ಅದಕ್ಕಲ್ಲ, ಸತ್ಯಾಂಶಗಳು ಸಮಾಜಕ್ಕೆ ಹೋಗಿ ತಲುಪಬೇಕು. ಭಯ ಪಡಬಾರ್ದು ಅನ್ನೋದು ಒಂದು ಹೆಣ್ಮಗು ಮೇಲೆ ಒಂದು ಕತೆ ಮಾಡಿದ್ದಾರೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಆ್ಯಕ್ಷನ್ಸ್ ಆಗಿರ್ಬೋದು, ಇವರಿಬ್ಬರು ಹೊಸಬ್ರು ಅಂತ ನಾವು ಹೇಳ್ತೀವಿ, ಹೊಸಬ್ರಲ್ಲ. Very nice sir. Kannada ಇಂಡಸ್ಟ್ರಿಗಿನ್ನ ಇಬ್ಬರು ನಟರು ಬಂದರು, ಅವರಿಬ್ಬರಿಗೂ ಆಲ್ the best ಅಂತ ಹೇಳೋಣ. Thank you. ಇಬ್ಬರು ಹೊಸ ನಟರು ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡಿದ್ದಾರೆ, ಅವರು ಹೊಸಬ್ರು ಅಂತ ಹೇಳೋದಿಲ್ಲ. ಸೊ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಒಳ್ಳೇದಾಗಲಿ, ಒಳ್ಳೇದಾಗಲಿ ಅವ್ರಿಗೆ. Thank you sir.
ಮೂವಿ ತುಂಬ ಚೆನ್ನಾಗಿದೆ, ತುಂಬ ಸಖತ್ತಾಗಿದೆ. ಆ್ಯಂಡ್ ಸಿನಿಮಾ ನೋಡೋಕ್ಕೆ ಎಲ್ಲರೂ ನಿಜವಾಗ್ಲೂ ಬರಲೇಬೇಕು ಥಿಯೇಟ್ರಿಗೆ. ನನಗೆ ಕಂಪ್ಲೀಟ್ ಫಿಲಮ್ ಫಸ್ಟಿಂದನೂ ಲಾಸ್ಟ್ ತನಕನೂ ಎಲ್ಲೂ ಬೋರಿಂಗ್ ಅನಿಸಿಲ್ಲ. ಟಾಸ್ಕ್ ಅನ್ನೋ ಮೀನಿಂಗ್ನ ತುಂಬ ಅಚ್ಚುಕಟ್ಟಾಗಿ ಸಿನಿಮಾ ತೋರಿಸ್ಕೊಟ್ಟಿದ್ದಾರೆ. ತುಂಬ ಖುಷಿ ಆಗುತ್ತೆ ರಾಘು ಸರ್, ನಿಮ್ಮ ಸ್ಟೂಡೆಂಟ್ ಆಗಿ ನಿಮ್ಮ ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡೋಕ್ಕೆ ಒಂದು ಚಾನ್ಸ್ ಕೊಟ್ಟಿದ್ದೀರಾ. ಮತ್ತು ಯಾರೋ ಒಬ್ರು ಹೇಳ್ತಾರೆ ಅನ್ನೋದನ್ನ ನೋಡೋಕ್ಕೆ ಹೋಗಬೇಡಿ, ನೀವು ಖುದ್ದಾಗಿ ಬಂದು ಸಿನಿಮಾ ಥಿಯೇಟ್ರಲ್ಲಿ ಕೂತ್ಕೊಂಡು ಸಿನಿಮಾನ ಎಕ್ಸ್ಪೀರಿಯನ್ಸ್ ಮಾಡಿ. ಎಲ್ಲೂ ನಿಮಗೆ ಬೋರ್ ಆಗಲ್ಲ, ಎಲ್ಲೂ ಲ್ಯಾಗ್ ಅನ್ಸಲ್ಲ. ಒಂದು ಒಳ್ಳೆ ಸೋಷಿಯಲ್ ಕಾಸಿಗೋಸ್ಕರ ಅಂತ ಮಾಡಿರುವಂಥದ್ದು. ಇದನ್ನು ನಾವು ನೋಡಿ ಇನ್ನೊಂದಷ್ಟು ತಿಳ್ಕೊಬೇಕು. ನಾವು ಉದ್ಧಾರ ಆಗೋದಲ್ಲ, ನಮ್ಮ ಇಡೀ ಜನರು, ನಮ್ಮ ದೇಶ ಉದ್ಧಾರ ಆಗಬೇಕು. ನಾವು ನಮ್ಮ ಕಷ್ಟ ಮಾತ್ರ ಕಷ್ಟ ಅಂದ್ಕೊಳ್ಬಾರ್ದು, ಎಲ್ಲರ ಕಷ್ಟಕ್ಕೂ ನಾವು ಯಾವಾಗಲೂ ಭಾಗಿಯಾಗಿರ್ಬೇಕು ಅನ್ನೋ ಸಿನಿಮಾದಿದೆ. ಸೊ ಹಾಗಾಗಿ ಎಲ್ಲರೂ ಬಂದು ಥಿಯೇಟ್ರಲ್ಲೇ ಸಿನಿಮಾ ನೋಡಿ ಅಂತ ಕೇಳ್ಕೊಂತ. Thank
Sir, super sir. Story, screenplay, direction ತುಂಬ ಚೆನ್ನಾಗಿದೆ. ಆ್ಯಂಡ್ ನ್ಯೂ ಕಮರ್ಸ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ sir. They've done well. Yeah, ಇದು ಮಕ್ಕಳ ಸಿನಿಮಾ ಅಲ್ಲ, ಎಲ್ಲರೂ ನೋಡ್ಬೇಕಂತ ಸಿನಿಮಾ ಇದು. ಸೊ ಮಕ್ಕಳನ್ನ ಸೆಂಟ್ರಲ್ ಲೈನ್ ಇಟ್ಕೊಂಡು ಮಾಡಿದ್ದಾರೆ. It is a good thought sir. ನನಗಂತೂ ಇಷ್ಟ ಆಯಿತು.
ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಏನೋ ಸುಮ್ಮನೆ ಬಿಲ್ಡಪ್ ಕೊಡಬೇಕು ಅಂತ ಹೇಳ್ತಾ ಇಲ್ಲ. ಗಾಡ್ ಪ್ರಾಮಿಸ್ ತುಂಬ ಅದ್ಭುತವಾಗಿರೋ ಕತೆ, ತುಂಬ ಚೆನ್ನಾಗಿ ಬಂದಿದೆ. ದಯವಿಟ್ಟು ಈ ಸಿನಿಮಾನ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ಈ ಸಿನಿಮಾನ ಗೆಲ್ಲಿಸ್ಬೇಕು ಅಂತ ಹೇಳ್ತೀನಿ. ನಿಜವಾಗ್ಲೂ ಗಾಡ್ ಪ್ರಾಮಿಸ್ ಸಿನಿಮಾ ತುಂಬ ಚೆನ್ನಾಗಿದೆ, ಕತೆ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಪ್ರತಿಯೊಬ್ಬರು ಜೈ ಸೂರ್ಯ ಅವರಾಗ್ಬೋದು ಮತ್ತು ಸಾಗರ್ ರಾಮ್ ಆಗ್ಬೋದು, ತುಂಬ ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಸೊ ಈ ಸಿನಿಮಾಗೆ ಒಳ್ಳೇದಾಗಲಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. All the best.
Amazing ಆಗಿತ್ತು. ಫುಲ್ಲು ಅವ್ರ ಪ್ಲ್ಯಾನಿಂಗು, ಒಂದೊಂದು ಒಂದೊಂದು ಸೀನ್ ಚೇಂಜ್ ಆಗ್ತಿದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿತ್ತು. ಆ್ಯಕ್ಟಿಂಗ್ ಅಂತೂ ಅಮೇಝಿಂಗ್ ಆಗಿತ್ತು. Full talented, they have potential, they will succeed. All the best. ಖಂಡಿತವಾಗ್ಲೂ ನೋಡಲೇಬೇಕು. ಏನು ಮೆಸೇಜ್ ಕೊಟ್ಟಿದ್ದಾರಲ್ಲ ಸಮಾಜಕ್ಕೆ, ಅದು ತುಂಬ ಚೆನ್ನಾಗಿದೆ. ನಮಗಂತೂ ತುಂಬ ಇನ್ಸ್ಪೈರ್ ಆಯಿತು. ನಮ್ಮ ಫ್ರೆಂಡ್ಸ್ಗೆಲ್ಲ ಹೇಳ್ತೀನಿ. So amazing movie. That's it.
ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂದು ಸಮಾಜಕ್ಕೆ ಒಂದು ಒಳ್ಳೆ ಉತ್ತಮ ಸಂದೇಶ ಕೊಟ್ಟಿದ್ದಾರೆ. ಇವಾಗಿನ ಮಕ್ಕಳು ಎಷ್ಟು ಎಚ್ಚರವಾಗಿರಬೇಕು ಅಂದ್ಬಿಟ್ಟು ಅಂತಂದರೆ ಕೆಲವೊಂದನ್ನು ಹೇಳ್ಕೊಳ್ಳೋಕ್ಕೆ ಹೆದರ್ತಾರೆ. ಈ ಥರ ಧೈರ್ಯವಾಗಿ ಮುಂದೆ ಬಂದರೆ ಎಷ್ಟೋ ಜನ ಈಗ ಅದೇ ನಾವು ವೈದ್ಯರು ದೇವರು ಅಂದ್ಬಿಟ್ಟು ಅಂತ ಹೇಳ್ತೀವಿ, ಪೊಲೀಸ್ನವರೆಲ್ಲ ನ್ಯಾಯ ಕೊಡಿಸ್ತಾರೆ ಅಂದ್ಬಿಟ್ಟು ಅಂತ ಹೇಳ್ತೀವಿ. ಲಾಯರಿಂದ ಇದರಲ್ಲಿ ವೈದ್ಯರು, ಲಾಯರು, ಪೊಲೀಸ್ನವರು ಒಂದು ಭ್ರಷ್ಟಾಚಾರದಲ್ಲಿ ಸಿಕ್ಕಾಕೊಂಡ್ರೆ ಸಮಾಜನ ಹೇಗೆ ಹಾಳು ಮಾಡ್ತಾರೆ, ಹಾಳಾಗುತ್ತೆ. ಅದೇ ಒಂದು ಸತ್ಯಾಂಶನ ಒಂದು ಧೈರ್ಯ ಮಾಡಿ ಏನೋ ಒಂದು ಸಮಾಜಕ್ಕೆ ಏನೋ ಹೇಳ್ತೀವಿ ಅಂದ್ಬಿಟ್ಟು ಮುಂದೆ ಬಂದಾಗ ಅದಕ್ಕೆ ಸಪೋರ್ಟ್ ಮಾಡಿ ಹೇಳಿದ್ರೆ ಎಷ್ಟು ಜನರ ಜೀವನನೂ ಉಳಿಯುತ್ತೆ ಅಂತ ಅನ್ನೋದನ್ನು ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿ ಆ ಹುಡುಗಿ ಧೈರ್ಯನ ತುಂಬ ಮೆಚ್ಚಬೇಕು.
ಎಲ್ಲ ರಿಯಲಿಸ್ಟಿಕ್ ಆಗಿ ಮಾಡಿದ್ದಾರೆ. ಈ ಪ್ರಪಂಚದಲ್ಲಿ ಏನು ನಡೀತಾ ಇದೆ ಅದೇ ಥರ.
ಸಸ್ಪೆನ್ಸ್ ಆಗಿದೆ, ಚೆನ್ನಾಗಿದೆ. ಆದರೆ ಲಾಸ್ಟಲ್ಲಿ ಒಬ್ರು ಹೀರೋ ಕಂಟಿ ಅಂತ ತೀರೋಗ್ತಾರೆ. ಅವ್ರ ಸೀನಂತೂ ತುಂಬ ಒಂಥರ ಅಳು ಬರೋ ಥರ ಇತ್ತು. ಯಾಕಂದರೆ ನಾವು ಲಾಸ್ಟ್ ಮಂತು ನಮ್ಮ ಫ್ರೆಂಡ್ ಒಬ್ಬನ ಕಳ್ಕೊಂಡ್ವಿ, ಅದು ನೆನಪಾಗಿ ಕಣ್ಣಲ್ಲಿ ನೀರು ತುಂಬ್ಕೊಂತ. ಚೆನ್ನಾಗಿದೆ ಓವರ್ ಆಲ್ ಮೂವಿ.
ಇವಳು ಸಿರಿದು ಇಷ್ಟ ಆಯಿತು, ಅವಳ ಧೈರ್ಯ ಇಷ್ಟ ಆಯಿತು, ಮತ್ತು ವಿಷ್ಣು ಕಂಟಿ ಚೆನ್ನಾಗಿ ಮಾಡಿದ್ದಾರೆ ಇಬ್ಬರು.
ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು ಫಿಲಮು. ಇದರಲ್ಲಿ ಹೆಣ್ಮಕ್ಳಿಗೂ ಧೈರ್ಯ ಕಲಿಸೋದು ಬಂದು ಇದೆ ಇದರಲ್ಲಿ. ಆಮೇಲೆ ಯುವಕರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅದೆಲ್ಲ ತೋರಿಸಿದ್ದಾರೆ. ಆಮೇಲೆ ಪೋಸ್ಟ್ ಕೋವಿಡ್ ನಂತರ ಏನೇನು ಕೆಲವು ಏನೇನು ನಡೀತಾ ಇದೆ ಅನ್ನೋದ್ರ ಬಗ್ಗೆನೂ ಸ್ವಲ್ಪ ಏನೇನು ತಿಳಿಸಿದ್ದಾರೆ. ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡೋ ಅಂಥ ಫಿಲಮು. Thank you.
ಆ ಸಿನಿಮಾದ ಎಲ್ಲ ಮಾರಲ್ ತುಂಬ ಚೆನ್ನಾಗಿದೆ. ಈಗಿನ ಮಕ್ಕಳಿಗೆ, ಯುವಕರಿಗೆ, ಸಮಾಜಕ್ಕೆ ನಮ್ಮ ಕೈಲಾದಂತಹ ಸಹಕಾರ ಮಾಡಬೇಕು, ಅನ್ಯಾಯದ ವಿರುದ್ಧ ಧ್ವನಿ ಎತ್ತಬೇಕು ಅನ್ನೋದು ಭಾಳ ಚೆನ್ನಾಗಿ ಇದರಲ್ಲಿ ತೋರಿಸಿದ್ದಾರೆ. ನಾಯಕ ನಟನಾಗಿ ಜಯಸೂರ್ಯ ಮತ್ತು ಸಾಗರ್ ಇಬ್ಬರು ಕೂಡ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಹಾಗೆಯೇ ಆ ನಿರ್ದೇಶಕರಾದಂತಹ ರಾಘು ಶಿವಮೊಗ್ಗ ಅವರು ಕೂಡ ವಿಲನ್ ಪಾತ್ರದಲ್ಲಿ ಭಾಳ ಚೆನ್ನಾಗಿ ಅಭಿನಯಿಸಿದ್ದಾರೆ. ಇಡೀ ಚಿತ್ರ ನಿಜವಾಗ್ಲೂ ಸಮಾಜಮುಖಿಯಾಗಿರುವಂಥ ಚಿತ್ರ. ಪ್ರತಿಯೊಬ್ಬರು ಕೂಡ ಕುಟುಂಬ ಸಮೇತ ಈ ಒಂದು ಚಲನಚಿತ್ರವನ್ನು ವೀಕ್ಷಿಸಬೇಕು. ಎಲ್ರಿಗೂ ಕೂಡ ಉಪಯೋಗ ಆಗುವಂತಹ ಒಂದು ಉತ್ತಮವಾದಂಥ ಚಿತ್ರ.
ಚೆನ್ನಾಗಿದೆ. ಹೊಸ ಹೀರೋಸ್ ಎಂಟ್ರಿ ಕೊಡ್ತಾ ಇದ್ದಾರೆ ಅನಿಸುತ್ತೆ ಫಿಲಿಮ್ ಲ್ಯಾಂಡ್ಗೆ. ಮತ್ತು ತುಂಬ ಅವ್ರು ತುಂಬ ಅಂದರೆ ಕುತೂಹಲ, ಕ್ಷಣ ಕ್ಷಣಕ್ಕೂ ಕುತೂಹಲ ಥರ ಸೀಟಲ್ಲಿ ಕುತ್ಕೊಂಡು ನೋಡ್ಬೋದು, ಕೊನೆ ಸೀಟ್ ಕೊನೆಯಲ್ಲಿ ಕುತ್ಕೊಂಡು ನೋಡ್ಬೋದು ಅಂತ ಕುತೂಹಲ ಇದೆ.
ಒಳ್ಳೆ ಟ್ಯಾಲೆಂಟ್ ಇದೆ. ಇಬ್ಬರು ಹೀರೋಸು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಕ್ಯಾಮ್ರಾ ವರ್ಕ್ ಚೆನ್ನಾಗಿದೆ, ಡಿರೆಕ್ಷನ್ ಚೆನ್ನಾಗಿದೆ, ತುಂಬ ಒಳ್ಳೆ ಮೆಸೇಜ್ ಇದೆ. ಎಲ್ಲರೂ ಬಂದು ನೋಡಿ. Family must watch movie. Encourage ಮಾಡಿ, ಕನ್ನಡನ ಬೆಳೆಸಿ. Thank you.
Film ತುಂಬ ಚೆನ್ನಾಗಿದೆ. ಟೂ ಯಂಗ್ ಹೀರೋಸು ಸಖತ್ತಾಗಿ ಫೈಟ್ ಮಾಡಿದ್ದಾರೆ. ಸಾಂಗು, ಟೈಟಲ್ ಸಾಂಗ್ ತುಂಬ ಚೆನ್ನಾಗಿದೆ. ಆಮೇಲೆ ಡೈರೆಕ್ಷನ್ ಚೆನ್ನಾಗಿದೆ, ಪಂಚಿಂಗ್ ಡೈಲಾಗ್ಸ್ ಚೆನ್ನಾಗಿದೆ, ಸಖತ್ತಾಗಿ ಮಾಡಿದ್ದಾರೆ. ಸಿನಿಮಾಟೋಗ್ರಫರು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಬಂದು ನೋಡಿ.
It was good. ಚೆನ್ನಾಗಿತ್ತು. ಸೂಪರ್. ಚೆನ್ನಾಗಿತ್ತು. ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಇದರಲ್ಲಿ ಸೊಸೈಟಿಗೆ ಒಂದು ಮೆಸೇಜ್ ಇದೆ ಸರ್, ಇಷ್ಟ ಆಯಿತು. ಕೆಲವು ಸ್ಮೋಕ್ ಮಾಡೋವಾಗ ಅದನ್ನು ಅಬ್ಜೆಕ್ಟ್ ಮಾಡೋದು, ಆಮೇಲೆ ಡ್ರಗ್ಸ್ ಬಗ್ಗೆ ಇರೋದು, ಸೊಸೈಟಿಗೆಲ್ಲಿ I mean ಸೊಸೈಟಿನ ಹೆಂಗೆ ಬೆಟರ್ ಮಾಡ್ಬೋದು ಅನ್ನೋದು ಇದೆ. ಆ್ಯಸ್ ಯೂತ್ ಅವರು ಅದನ್ನ ಟ್ರೈ ಮಾಡ್ತಾರೆ, ಅದನ್ನು ತೋರಿಸ್ತಾರೆ. ಸೊ ಡೆಫಿನೆಟ್ಲಿ ಮೆಸೇಜ್ ಇದೆ ಸರ್ ಸೊಸೈಟಿ.
ಸೂಪರ್ ಆಗಿದೆ, ಇದು ಎಲ್ಲರೂ ಬಂದು ನೋಡಬೇಕು. ಈಗಿನ ಕಾಲದಲ್ಲಿ ಈ ಥರ ಮೂವೀಸ್ ಬರೋದು ತುಂಬ ಕಮ್ಮಿ. ಮತ್ತು ಸ್ಕೂಲ್ ಮಕ್ಕಳೆಲ್ಲ ನೋಡೋ ಅಂಥ ಮೂವಿ ಇದೆ. ನಮಗೆ ಈ ಥರ ಎಲ್ಲ ಮೂವೀಸ್ಗೆ ಹೋದ್ರೂ ಎಲ್ಲ ಏನೋ ಒಂದು ಮೆಸೇಜಸ್ ತುಂಬ ಕಮ್ಮಿ ಸಿಗೋದು.
ಇದು ಎಲ್ಲ ಯೂತ್ಸ್ ನೋಡಬೇಕು. ಸೊ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ಈ ಥರ ಮೂವಿನ ನಾವು ಕನ್ನಡಿಗರು ಕೈ ಬಿಡಬಾರ್ದು, ಇನ್ನೂ ಬೆಳೆಸಬೇಕು ಅಂತ ಹೇಳ್ತೀನಿ ಅಷ್ಟೇ.
ನನಗೆ ಅದರಲ್ಲಿ ಹುಡುಗಿ ಎಷ್ಟು ಬ್ರೇವ್ ಆಗಿದ್ಲು, ಎಷ್ಟೆಲ್ಲ ಫೈಟ್ ಮಾಡ್ಬೋದು, ಒಂದು 10th standard ಹುಡುಗಿ ಆದ್ರೂ ಏನೇನೆಲ್ಲ ಚೇಂಜಸ್ ತರ್ಬೋದು ಸೊಸೈಟಿಲಿ ಅಂತ ಗೊತ್ತಾಯ್ತು.
ಅದು ಮೂವಿ ರೈಟಿಂಗ್ ಸ್ಕ್ರಿಪ್ಟ್ ಚೆನ್ನಾಗಿದೆ ಮತ್ತು ಆ ಹುಡುಗಿ ಬ್ರೇವ್ ಆಗಿ ಹೋರಾಡಿದ್ದು, ಅದನ್ನು ಅವ್ರಿಗೆ ಆ ಹುಡುಗಿಗೆ ಹೆಲ್ಪ್ ಮಾಡೋಕ್ಕೆ ಆ ಇಬ್ಬರು ಅಣ್ಣಂದಿರು ಓಡಾಡಿದ್ದು.
ಅದೇ ಅಂಕಲ್, ಎಲ್ಲ ಮೂವಿದು ಹೀರೋಯಿನ್ ಚೆನ್ನಾಗಿತ್ತು. ಅಂದರೆ ಆ ಹುಡುಗಿ ಎಷ್ಟು ಬ್ರೇವಾಗಿ ಆ್ಯಕ್ಟ್ ಮಾಡಿದ್ಲು, ಅಥವಾ ಅವಳು ಹೇಗೆ ಸೊಸೈಟಿಗೋಸ್ಕರ ಎಲ್ಲದನ್ನು ತರಬೇಕು ಅಂತ ಬ್ರೇವಾಗಿ ಆ್ಯಕ್ಟ್ ಚೆನ್ನಾಗಿತ್ತು.
ತುಂಬ ಚೆನ್ನಾಗಿತ್ತು. ಮತ್ತು ಹುಡುಗಿರು ಹೇಗೆ ಸಮಾಜದಲ್ಲಿ ಇರಬೇಕು ಅನ್ನೋದು, ಮತ್ತು ಮೀಡಿಯಾದಿಂದ ಬರೀ ನೆಗೆಟಿವ್ ಇಂಪ್ಯಾಕ್ಟ್ ಹೇಳ್ತಾರೆ, but even it's there positive impact on the girls and ಹುಡುಗಿರು ಹೆಂಗೆ ಸಮಾಜದಲ್ಲಿ ಎಲ್ಲದನ್ನು ಎದುರಿಸ್ಬೇಕು ಅನ್ನೋದು ವ್ಯಕ್ತ ಆಗಿದೆ. Thank you.
ಚೆನ್ನಾಗಿತ್ತು, ಮಸ್ಟ್ ವಾಚ್ ಮೂವಿ. ಹುಡುಗಿ ಸೊಸೈಟಿಗೆ ಏನು ಹೆಂಗೆ ಓಡಾಡ್ತಾಳೆ ಅನ್ನೋದು ಇಷ್ಟ ಆಯಿತು. ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು ನಿಮಗೆ?
ಅವರು ಅವ್ರನ್ನ ಪ್ರೊಟೆಕ್ಟ್ ಮಾಡಿದ್ದು ಇಷ್ಟ ಆಯಿತು. ಆಮೇಲೆ ಆ್ಯಕ್ಟರ್ ಇಬ್ಬರೂ ಚೆನ್ನಾಗಿತ್ತು.
ಮೂವಿ ತುಂಬ ಚೆನ್ನಾಗಿತ್ತು, ಡೈರೆಕ್ಷನ್ ತುಂಬ ಚೆನ್ನಾಗಿತ್ತು, ಆ್ಯಕ್ಟಿಂಗ್ ಚೆನ್ನಾಗಿತ್ತು, ಡೈಲಾಗ್ಸ್ ಭಾರಿ ಚೆನ್ನಾಗಿದೆ, ಎಡಿಟಿಂಗು ತುಂಬ ಚೆನ್ನಾಗಿದೆ, ಆಮೇಲೆ ಡೈರೆಕ್ಟರ್ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ. ಜಯಸೂರ್ಯ ಬಂದು ನನ್ನ ಫ್ರೆಂಡ್ ಮಗ, ಭಾರಿ ಕ್ಲೋಸ್ ನಮಗೆಲ್ಲ, ವೆರಿ ಫ್ಯಾಮಿಲಿ ಫ್ರೆಂಡು, ಭಾರಿ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾನೆ. Include Sagar also has acted very nicely and movie has taken very ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಎಲ್ಲರೂ ಬಂದು ನೋಡಬೇಕು, ಒಂದು ಸಮಾಜಕ್ಕೊಂದು ಮಾದರಿ ಥರ ಇದೆ ಮೂವಿ, ಭಾರಿ ಚೆನ್ನಾಗಿದೆ.
ಅಲ್ಲ, ನಿಮ್ಮನ್ನ ದುಬೈಯಿಂದ ಬಂದಿದ್ದಾರೆ ನೋಡೋಕ್ಕೆ ಅಂದ್ರು ನಿಜ?
ಹೌದು, that's correct, ಹೌದು.